ಐದು ಜನ ಮಕ್ಕಳು ಆಟ ಆಡ್ತಾ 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 ಅಮ್ಮ ಎಲ್ಲಿದ್ದಾಳೆ ಅಂತ ಮರೆತೋಗ್ಬಿಟ್ಟಿದೆ. ಈ ಡೋರಿಂದ ಅಮ್ಮ ಒಳಗೆ ಹೋದ್ಲು ಅಂತ ಗೊತ್ತಿದೆ ಎಲ್ಲರಿಗೂ, ಆದರೆ ಇವಾಗ ಸಿಗ್ತಾ ಇಲ್ಲ. ಎಲ್ಲ ಮಕ್ಕಳು ಗಲಾಟೆ ಮಾಡ್ತಾ ಇದೆ, ಒಂದು ಕುಣಿತಾ ಇದೆ, ಒಂದು ಅಳ್ತಾ ಇದೆ, ಒಂದು ಫೈಟಿಂಗ್ ಆಡ್ತಾ ಇದೆ, ಒಬ್ಬ ತಲೆ ಕೆಳಗಡೆ ಮಾಡಿ ನಿಂತ್ಕೊಂಡ್ಬಿಟ್ಟಿದ್ದಾನೆ. ಯಾಕೆ? ಅಲ್ಲೇ ಅಮ್ಮ ಸಿಗ್ತಾ ಇಲ್ಲ. ಎಲ್ಲರದು ಜೋರಾಗಿ ಗೊಂದಲ ನಡೀತಾ ಇದೆ. ಅಷ್ಟರಲ್ಲೇ ಒಬ್ಬ ವ್ಯಕ್ತಿ ಬರ್ತಾನೆ, ಯಾಕೆ ಅಳ್ತಾ ಇದೀಯಾ? ಅಮ್ಮ ಬೇಕು. ಅಚ್ಚ, ಅಮ್ಮ ಈ ಕಡೆಗೆ ನಡಿ, ನಿನಗೇನು ಬೇಕು ಎಲ್ಲ ಕೊಡ್ತೀನಿ ನಾನು. ಅವನು ತಯಾರಾಗೋದಿಲ್ಲ. ಮತ್ತೆ ಕೇಳ್ತಾನೆ, ಏನು ಬೇಕು ನಿನಗೆ? ಅಮ್ಮ ಬೇಕು. ಆಯ್ತು, ಸ್ವಲ್ಪ ಹೊತ್ತು ಇರು, ಅಮ್ಮ ಬರ್ತಾರೆ. ಸ್ವಲ್ಪ ಹೊತ್ತು ನನ್ನ ಜೊತೆಗೆ ಬಾ, ನಿಂಗೆ ಏನು ಬೇಕು ಎಲ್ಲ ಕೊಡ್ತೀನಿ. ಏನು ಬೇಕು ನಿಂಗೆ? ಒಳ್ಳೆ ಚಾಕ್ಲೇಟ್. ಚಾಕ್ಲೇಟ್ ಬೇಕು. ಒಳ್ಳೆ ಇಲ್ಲಿ ನೋಡು. ಕರ್ಕೊಂಡು ಹೋದ್ರೆ ಅವನು ಇಲ್ಲಿವರೆಗೆ ಲೋಕಲ್ ಒಂದೆರಡು ಚಾಕ್ಲೇಟ್ ಅಷ್ಟೇ ತಿಂದಿದ್ದ. ಇಲ್ಲಿ ನೋಡಿದ್ರೆ ಚಾಕ್ಲೇಟ್ಗಳ ಭಂಡಾರನೇ ಇದೆ. ನೋಡಿ ಅವನು ಮಾತೇ ಬರೋದಿಲ್ಲ ಅವನಿಗೆ, ನಿಂತಲ್ಲಿ ನಿಂತು ಬಿಡ್ತಾನ ಅವನು. ರಾಶಿ ರಾಶಿ ಚಾಕ್ಲೇಟ್ ಇದೆ, ಅಲ್ಲೇ ನಿಂತ್ಕೊಂಡ್ಬಿಟ್ಟ ಅವನು. ಇನ್ನೊಬ್ಬನಿಗೆ ನಿನಗೇನ್ ಬೇಕು? ಇವನಿಗೆ ಬಟ್ಟೆಗಳಲ್ಲಿ ತುಂಬಾ ಆಸೆ ಇದೆ. ಇವಾಗ ನನಗೆ ಟೀಚರ್ ಬೇಕು, ಟೀ ಶರ್ಟ್ ಬೇಕು ಇವನಿಗೆ. ಕಿಲ್ ಕರ್ಕೊಂಡು ಹೋದ್ರೆ ಒಳ್ಳೆ ಒಳ್ಳೆ ಕಾರ್ಟೂನ್ಗಳಿರೋ ಟೀ ಶರ್ಟ್ಗಳು, ಇವನು ಅಲ್ಲೇ ನಿಂತ್ಕೊಂಡ್ಬಿಡ್ತಾನೆ. ಇನ್ನೊಬ್ಬನಿಗೆ ನನಗೆ ಶೂಸ್ ಬೇಕು, ಅವನು ಅಲ್ಲೇ ನಿಂತ್ಕೊಂಡ್ಬಿಡ್ತಾನೆ.
ನಾಲ್ಕು ಜನ ಅಲ್ಲಿಯೇ ಮುಳುಗೋಗ್ಬಿಡ್ತಾರೆ. ಕೊನೆ ಮಗುವನ್ನ ಕರೀತಾನೆ, ತನ್ನ ಬರೋದಿಲ್ಲ ಅಂತಾನು. ಯಾಕಪ್ಪ? ನನಗೆ ಅಮ್ಮ ಬೇಕು. ಆಯ್ತು, ಸ್ವಲ್ಪ ಕಾಲ ನೋಡಕ್ಕಾದ್ರೂ ನೋಡಿ ಇಲ್ಲೇನಿದೆ ಅಂತ. ತುಂಬಾ ರಿಕ್ವೆಸ್ಟ್ ಮಾಡಿದ್ಮೇಲೆ ಬರ್ತಾನೆ, ಎಲ್ಲ ಅಂಗಡಿಗಳನ್ನು ನೋಡ್ತಾನೆ, ವಾಪಸ್ ಬಂದು ಎಲ್ಲಿದ್ದ ಅಲ್ಲೇ ನಿಂತ್ಕೊಂಡ್ಬಿಡ್ತಾನೆ. ವಾಪಸ್ ಎಲ್ಲಿದ್ದ ಅಲ್ಲೇ ನಿಂತ್ಕೊಂಡ್ಬಿಡ್ತಾನೆ. ಯಾಕಂದ್ರೆ ಎಲ್ಲಾ ಅಂಗಡಿಗಳನ್ನ ನೋಡ್ ಬಂದ, ಎಲ್ಲೂ ಅಮ್ಮ ಇಲ್ಲ. ಅವನಿಗೆ ಗೊತ್ತಿದೆ ಅವನಿಗೆ ಏನ್ ಬೇಕು ಅಂತ. ಏನ್ ಬೇಕು ಅಂತ ಗೊತ್ತಿದೆ, ಅದಕ್ಕೆ ಬಂದಲ್ಲಿ ನಿಂತ್ಕೊಂಡ್ಬಿಟ್ಟ. ಯಾಕಂದ್ರೆ ಅಮ್ಮ ಇದೇ ಡೋರಿಂದ ಹೋಗಿದ್ದಾಳೆ ಅಂತ ಗೊತ್ತಿದೆ. ಆದ್ರೆ ಉಳಿದ ನಾಲ್ಕು ಜನ ಇದ್ರಲ್ಲ, ಇವ್ರಿಗೆ ಸ್ವಲ್ಪ ಕಾಲ ಬಾ ಅಂತ ಹೇಳಿದ್ದ ಅವನು. ಆದ್ರೆ ಈಗೇನಾಗೋಯ್ತು, ಅಮ್ಮನೇ ಮರ್ತೋಗ್ಬಿಡ್ತು. ಈ ಚಾಕ್ಲೇಟ್ ತಿನ್ನೋನ್ ಚಾಕ್ಲೇಟ್ ತಿಂದು ತಿಂದು ಹಿಂಗ್ ಊದ್ಕೊಂಡ್ಬಿಟ್ಟವನೆ. ಟೀ ಶರ್ಟ್ ಅವನು ಒಂದ್ ಟೀ ಶರ್ಟ್ ಮೇಲೆ ನಾಲ್ಕು ಟೀ ಶರ್ಟ್ ಹಾಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಶೂಸ್ ಬೇಕಾದವನ್ ಕೈಗೊಂದು ಕಾಲ್ಗೊಂದು ತಲೆಗೊಂದು ಶೂಸ್ ಹಾಕೊಂಡ್ಬಿಟ್ಟವನೆ. ಯಾರಿಗೂ ಅಮ್ಮ ನೆನಪು ಬರ್ತಾ ಇಲ್ಲ. ಬೋಲು. ಆ ವ್ಯಕ್ತಿಯಂತೂ ಸ್ವಲ್ಪ ಕಾಲಕ್ಕೆ ಪ್ರಲೋಭನೆ ಕೊಟ್ಟಿದ್ದ, ಆದ್ರೆ ಇವರಂತೂ ಅಲ್ಲೇ ಮುಳುಗೋಗ್ಬಿಟ್ರು. ಇಲ್ಲೂ ಆಚಾರ್ಯರು ಏನ್ ಹೇಳ್ತಾ ಇದ್ದಾರೆ, ನಿನ್ನ ಕೊನೆಯ ಗಂತವ್ಯ ಅಂತೂ ಸತ್ ಸುಖ ಇದೆ. ಮೂಲ ಪ್ರತಿಯೊಂದು ಜೀವಿಯ ಆಸೆಯಂತೂ ಅಭಿಲಾಷೆಯಂತೂ ಸತ್ ಸುಖ ಇದೆ. ಇದು ನಮ್ಮ ಎಲ್ಲಾ ಕೆಲಸಗಳಲ್ಲೂ ಕಾಣಿಸುತ್ತೆ. आप देखो, कोई भी हम काम करते हैं तो टेम्पररी करते हैं कि परमानेंट करते हैं? ಯಾವ ಕೆಲಸ ಮಾಡಿದ್ರು ನಮಗೆ ಪರ್ಮನೆಂಟ್ ಬೇಕಾಗಿದೆ. ಕ್ಯೂ? ಯಾಕಂದ್ರೆ ನಮ್ಮ ಅಭಿಲಾಷೆನೇ ಸುಖ ಸತತವಾಗಿರ್ಬೇಕು ಅಂತ. ಇದು ಪ್ರತಿಯೊಂದು ಜೀವಿಯ ಸ್ವಾಭಾವಿಕ ಮಾನಸಿಕತೆ ಇದೆ. ಆದ್ರೆ ಮಾಡೋ ಉಪಾಯಗಳೆಲ್ಲ ಕ್ಷಣಿಕ ಇರುತ್ತೆ. ಮನೆ ಕಟ್ಟುತ್ತಾನೆ ಶಾಶ್ವತವಾಗಿರ್ಬೇಕು ಅಂತ, ಇವನ ಆಯಸ್ಸೇ ಶಾಶ್ವತ ಇಲ್ಲ, ಆದ್ರೆ ಅದು ಶಾಶ್ವತವಾಗಿರ್ಬೇಕು.
भोजन ऐसा लो कि कोई रोग आए ही नहीं। रोग नहीं आएगा तब भी मरोगे। रोग नहीं भी आएगा तब भी मरोगे। तो प्रयास सब कैसे रहते हैं कि शाश्वत हो जाऊं, लेकिन ಯಾವ ಕೆಲಸ ಮಾಡ್ತಿರ್ತಾನೆ ಅದು ಯಾವುದು ಇವನನ್ನ ಸತ್ ಸುಖದ ಕಡೆ ಕರ್ಕೊಂಡು ಹೋಗೋದಿಲ್ಲ. ಯಾಕಂದ್ರೆ ಜನ್ಮ ಆಗ್ತಾ ಇದ್ದಂತೆ ಪ್ರಪಂಚದಲ್ಲಿ ಪ್ರಲೋಭನೆ ಕೊಡೋರು ಸಾವಿರ ಜನ. ಇವನಿಗೆ ಹೇಳ್ತಾರೆ, ನಿಂಗೆ ಸತ್ತು ಸುಖ ಬೇಕಾಗಿದೆ ತಾನೆ, ಬಾಯಿ ಕಡೆ ಕೊಡ್ತೀವಿ. ಇಲ್ಲಿ ಹೋಗ್ತಾನೆ. ಹೇಳಿದ್ರು ಒಂದು 15-20 ವರ್ಷ ಶಾಲೆಗೆ ಹೋಗ್ಬಾ, ಸತ್ ಸುಖ ಸಿಗುತ್ತೆ. ಆಮೇಲೆ ಜಾಬ್ ಮಾಡು, ಸತ್ ಸುಖ ಸಿಗುತ್ತೆ. ಆಮೇಲೆ ಇನ್ನೊಂದು ಮಾಡು, ಮತ್ತೊಂದು ಮಾಡು, ಮಗದೊಂದು ಮಾಡು. ಸಾವಿರಾರು ಪ್ರಲೋಭನೆಯನ್ನ ಕೊಟ್ಟು ಇವನಿಗೆ ಮೂಲದಲ್ಲಿ ಏನು ಅಭಿಲಾಷೆ ಇದೆ ಅದನ್ನೇ ಮರೆಸ್ಬಿಡ್ತಾರೆ. ಮರ್ತೋಗ್ಬಿಡುತ್ತೆ ಅವನಿಗೆ. ಏನ್ ಬೇಕಾಗಿತ್ತು? ಸತ್ತು ಸುಖ ಬೇಕಾಗಿತ್ತು. ಏನ್ ಮಾಡ್ತಾ ಇದ್ದೀನಿ, ಏನ್ ಮಾಡ್ತಾ ಇದ್ದೀನಿ ಅದೆಲ್ಲವೂ ಸತ್ ಸುಖಕ್ಕೆ ವಿರುದ್ಧ ಇದೆ. बोलो, जो जो कर रहा हूं वो सब सत सुख से विरुद्ध. ಆ ಮಕ್ಕಳೇನು ಓಡು ಹೋದರೂ ಅವರಲ್ಲಿ ಕೊರತೆ ಇತ್ತು. ಏನ್ ಕೊರತೆ ಇತ್ತು? ಧೈರ್ಯ ಇರಲಿಲ್ಲ ಕಾಯುವಷ್ಟು, ಅಥವಾ ಕಾಯುವಷ್ಟು ಶಕ್ತಿ ಇರಲಿಲ್ಲ. ಒಬ್ಬ ಹೋದ, ಇನ್ನೊಬ್ಬ ಹೋದ, ನಾ ಒಬ್ಬನೇ ಹೆಂಗೆ ನಿಂತಿರ್ಲಿ? ಶಕ್ತಿ ಇಲ್ಲ, ಧೈರ್ಯ ಇಲ್ಲ, ಪ್ರೀತಿಯ ಕೊರತೆ ಇದೆ, ಪ್ರೀತಿ ಇಲ್ಲ. ತೋಡ್ ಹೋಗ್ಬಿಟ್ರು. ಆದ್ರೆ ಇನ್ನೊಬ್ಬ ನಿಂತಿದ್ದಾನಲ್ಲ, ಅವನಲ್ಲಿ ಸಂಕಲ್ಪ ಇದೆ, ಅವನಿಗೆ ಏನು ಬೇಕು ಅದು ಗೊತ್ತಿದೆ ಅವನಿಗೆ. ಅವನು ಅಲ್ಲೇ ನಿಂತಿದ್ದಾನೆ, ಓಡ್ ಹೋಗ್ತಾ ಇಲ್ಲ ಎಲ್ಲೋ ಅವನು. ಹಾಗೆ ಆಚಾರ್ಯರು ಹೇಳ್ತಾ ಇದ್ದಾರೆ, ಮೊದಲು ನಿರ್ಣಯ ಆದ್ರೂ ಆಗ್ಬೇಕಲ್ಲ ಕಿ ಸತ್ ಸುಖ ಬೇಕಾಗಿದೆ ಅಂತ. यदि सत सुख चाहिए ये निर्णय नहीं है तो फिर धर्म किस लिए? धर्म करना क्यों है? मंदिर आना क्यों है? स्वाध्याय करना क्यों है? दान देना क्यों है? सब कुछ निरर्थक हो जाएगा. ಒಂದು ವೇಳೆ ಸತ್ ಸುಖ ಬೇಕು ಅನ್ನೋ ನಿರ್ಣಯ ಇಲ್ಲ ಅಂದ್ರೆ ಎಲ್ಲವೂ ನಿರರ್ಥಕ ಆಗ್ಬಿಡುತ್ತೆ.
ಲೋಭ ಉತ್ಪನ್ನ ಆಯಿತು, ಲೋಭ ಯಾವ ಕಡೆ ಕರ್ಕೊಂಡೋಯ್ತು ಆ ಕಡೆ ಹೊರಟು ಬಿಟ್ರು. ನಾವೇನ್ ಮಾಡ್ತಾ ಇದ್ದೀವಿ? ಬೇಕಾಗಿತ್ತು ಸತ್ ಸುಖ, ಸತತ ಸುಖ. ಆದ್ರೆ ಲೋಭ ಕರ್ಕೊಂಡ್ಬಂತು, ನಾವು ಕರ್ಕೊಂಡು ಹೋದ್ವಿ. ನದಿಯಲ್ಲಿ ಸ್ವಲ್ಪ ಸೊಂಟದವರೆಗೆ ನೀರು ಬಂದ್ಬಿಟ್ರೆ ಪ್ರೆಷರ್ ಹೆಂಗಿರುತ್ತೆ? ಕಾಲುಗಳೆಲ್ಲ ಎತ್ಕೊಂಡು ಇನ್ನೇನು ಹರ್ಕೊಂಡು ಕರ್ಕೊಂಡು ಹೋಗ್ಬಿಡುತ್ತೆ ಅನ್ಸುತ್ತೆ. ಮತ್ತೆ ಇನ್ನೂ ಸ್ವಲ್ಪ ಪ್ರೆಷರ್ ಜಾಸ್ತಿ ಆಗ್ಬಿಟ್ರೆ ಯಾರನ್ನಾದ್ರೂ ಹಿಡ್ಕೋಬೇಕು, ಇಲ್ಲಾಂದ್ರೆ ಹರ್ಕೊಂಡು ಕರ್ಕೊಂಡು ಹೋಗ್ಬಿಡುತ್ತೆ. ಹಾಗೆ ಇವನಿಗೆ ಲೋಕದ ಸಮಾಜದ ಯಾವ ಒತ್ತಡ ಇದೆ ಇದು ತಡೆಯಕ್ಕಾಗೋದಿಲ್ಲ. ಲೋಭದ ಮೋಹದ ಯಾವ ಒತ್ತಡ ಇದೆ ಅದು ತಡೆಯಕ್ಕಾಗೋದಿಲ್ಲ. ಇವನು ಎಲ್ಲರ ಜೊತೆಗೆ ಹರ್ಕೊಂಡು ಹೋಗ್ಬಿಡ್ತಾನೆ. तो संसार के साथ बहने से धर्म नहीं मिलेगा ना, सत सुख तो नहीं मिलेगा। इसलिए सत सुख चाहिए, ये निर्णय तो हो पहले। यदि निर्णय हो गया तो ಆಗ ಯಾವ ಸುಖ ಬೇಕಾಗಿದೆ ಅದರ ಜೊತೆಗೆ ಇರೋದು, ಆ ಯಾವ ವಸ್ತು ಬೇಕಾಗಿದೆ ಅದರ ಜೊತೆಗೆ ಮೋಸ ಮಾಡದೆ ಸಂಬಂಧವನ್ನು ನಿಭಾಯಿಸೋದು, तब तो मिलेगा ना। नहीं तो चाहिए था ಶರೀರ, ಶರೀರದ ಆರೋಗ್ಯ, ಮತ್ತು ಅನಾರೋಗ್ಯ ಉಂಟು ಮಾಡೋದನ್ನ ಎಲ್ಲನೂ ತಿಂತಾ ಇದ್ದಾನೆ. ಬೇಕಾಗಿತ್ತು ಆರೋಗ್ಯ, और सब कूड़ा कचरा सब भर रहे शरीर में, तो आरोग्य मिलेगा? अब ये तो फंसाया ना, किसको फंसाया? अपने आप को। तो ಯಾರಿಗೆ ಸತ್ ಸುಖ ಬೇಕಾಗಿದೆ ಅವನ ಸಂಬಂಧ ಸತ್ ಸುಖದ ಜೊತೆಗಿರ್ಬೇಕಿದೆ. ಆಗ ಮುಂದಿನ ಪ್ರಕ್ರಿಯೆ, ಇಲ್ಲ ಮುಂದಿನ ಪ್ರಕ್ರಿಯೆ ಕುಚ್ ಬಿ ನೈ. ಆ ಯಾವ ಹತ್ತಾರು ಅಂಗಡಿಗಳಿತ್ತು, ಮಕ್ಕಳೆಲ್ಲ ಓಡಾಡ್ತಾ ಇದ್ದಾರೆ, ಅಲ್ಲಿ ಅಮ್ಮನನ್ನ ಬಿಟ್ಟು ಎಲ್ಲ ಸಿಗುತ್ತೆ, ಅಮ್ಮ ಮಾತ್ರ ಸಿಗೋದಿಲ್ಲ. ಹಾಗೆ ಈ ಜೀವಕ್ಕೆ ಸಂಸಾರದಲ್ಲಿ ವಸ್ತುಗಳಂತೂ ಅನೇಕ ಸಿಗುತ್ತೆ, ಭೋಗ तो बहुत मिलेंगे, लेकिन सत सुख नहीं मिलेगा।